ಹಾಯ್ ಸ್ಟೂಡೆಂಟ್ಸ್, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ನಾವು 7ನೇ ತರಗತಿಯಿಂದ ಬಿಜೋಕ್ತಿಗಳು ಪಾಠದ ಅಭ್ಯಾಸ 12.2 ನೋಡುತ್ತಿದ್ದೇವೆ. ಅದರಲ್ಲಿ ಒಂದನೇ ಮತ್ತು ಎರಡನೇ ಕ್ವಶನ್ ಈಗಾಗಲೇ ನೋಡಿದ್ದೀವಿ. ಇವಾಗ ಮೂರನೇ ಕ್ವಶನಿಂದ ನೋಡೋಣ. ಕಳೆಯಿರಿ ಅಂತ ಕ್ವಶನ್ ಇದೆ. ಅದರಲ್ಲಿ ಒಂದನೇ ಕ್ವಶನ್ ಏನಿದೆ, ವೈ ಸ್ಕ್ವೇರ್ನಿಂದ ಎಲ್ಲಿ ಬರುತ್ತೆ, ಇಲ್ಲಿ ಮೈನಸ್ ಬರಿಬೇಕು. ವೈ ಸ್ಕ್ವೇರ್ನಿಂದ ಬ್ರ್ಯಾಕೆಟ್ ಹಾಕಿ ಏನು ಕಳಿ, ಮೈನಸ್ 5 ವೈ ಸ್ಕ್ವೇರೇ ಇದೆ. ವೈ ಸ್ಕ್ವೇರ್ ಬರ್ದು ನಿಂದ ಅಂತ ಬರ್ದಾಗ ಮೈನಸ್ ಬರೀಬೇಕು, ಮತ್ತೆ ಮೈನಸ್ 5 ವೈ ಸ್ಕ್ವೇರ್ ಇದೆ. ವೈ ಸ್ಕ್ವೇರ್ ಅದೇ ರೀತಿ ಮೈನಸ್ ಇಂಟು ಮೈನಸ್ ಪ್ಲಸ್ 5 Y square. ಇವಾಗ ಎರಡು ಏನಾಗುತ್ತೆ, ಸಂಕಲನ ಆಗುತ್ತೆ, ಅಂದರೆ 6 ವೈ ಸ್ಕ್ವೇರ್ ಆಗುತ್ತೆ. ನೆಕ್ಸ್ಟ್ ಎರಡನೇ ಕ್ವಶನು, ಮೈನಸ್ 12 ಎಕ್ಸ್ ವೈ ಇದರಿಂದ 6 ಎಕ್ಸ್ ವೈ ಅನ್ನು ಕಳೀಬೇಕು. ಅಂದರೆ ಇವೆರಡು ಮೈನಸ್ 12 ಎಕ್ಸ್ ಮೈನಸ್ 6 ಎಕ್ಸ್ ಎಷ್ಟಾಗುತ್ತೆ, ಮೈನಸ್ 18 X Y, sorry X Y, X ಇಲ್ಲ ಎಕ್ಸ್ ವೈ. ಇವಾಗ ನೆಕ್ಸ್ಟ್ ಮೂರನೇ ಕ್ವಶನ್ ಏನಿದೆ ನೋಡಿ, ಎ ಪ್ಲಸ್ ಬಿ ಇಂದ ಅಂದರೆ ಮೈನಸ್ ಬರೀಬೇಕು, ಬ್ರ್ಯಾಕೆಟ್ನಲ್ಲಿ ಎ ಮೈನಸ್ ಬಿ ಎನ್ನು ಅಂತ ಇದೆ. ಎ ಮೈನಸ್ ಬಿ ಎನ್ನು, ಎ ಪ್ಲಸ್ ಬಿ ಅದೇ ರೀತಿ ಬರೆದಿದ್ದೀನಿ, minus into plus minus A, minus into minus plus B. ಇವಾಗ plus A minus A cancel ಆಗುತ್ತೆ, ಇದು ಬಿ ಬಿ ಎರಡು ಸಂಕಲನ ಕೂಡಿಸಿ 2 ಬಿ ಆಯಿತು. ಇವಾಗ ನಾಲ್ಕನೇ ಕ್ವಶನು, ಬಿ ಬ್ರ್ಯಾಕೆಟ್ 5 ಮೈನಸ್ ಎ ಇಂದ ಅಂದರೆ ಮೈನಸ್ ಬರ್ದು ಎ ಬ್ರ್ಯಾಕೆಟ್ ಬಿ ಮೈನಸ್ 5, A bracket B minus 5. ಇವಾಗ ಬಿ ಇಂಟು 5 5 B minus B A B into A A B, next minus minus into plus minus A into B A B, minus into minus plus 5. ಇವಾಗ ಇಲ್ಲಿ ನೋಡಿ 5 ಎ ಆಗುತ್ತೆ, ಇಲ್ಲಿ ಎ ಕೂಡ ಮಲ್ಟಿಪ್ಲೈ ಆಗುತ್ತೆ, 5 ಎ. ಇಲ್ಲಿ ನೋಡಿ 5 ಬಿ, ನೆಕ್ಸ್ಟ್ ಇದು minus A B minus A B minus 2 A B ಆಗುತ್ತೆ. ನೆಕ್ಸ್ಟ್ ಇದು ಪ್ಲಸ್ 5 ಎ ಬಿ. ನೆಕ್ಸ್ಟ್ ಇವಾಗ ಐದನೇ ಕ್ವಶನು, 4 ಎಮ್ ಸ್ಕ್ವೇರ್ ಮೈನಸ್ 3 ಎಮ್ ಎನ್ ಪ್ಲಸ್ 8 ನಿಂದ ಅಂದರೆ ಮೈನಸ್ ಬರ್ದು, ನೆಕ್ಸ್ಟ್ ಬ್ರ್ಯಾಕೆಟ್ನಲ್ಲಿ ಮೈನಸ್ ಎಮ್ ಸ್ಕ್ವೇರ್ ಪ್ಲಸ್ 5 ಎಮ್ ಅನ್ನು ಅಂದ.
ನೆಕ್ಸ್ಟ್ 4 ಎಮ್ ಸ್ಕ್ವೇರ್ ಅದೇ ರೀತಿ ಮೈನಸ್ 3 ಎಮ್ ಎನ್ ಅದೇ ರೀತಿ plus 8. Next minus into minus plus m square, minus into plus minus 5 m n. ಇಲ್ಲಿ ನೋಡಿ, 4 ಎಮ್ ಎನ್, 4 ಎಮ್ ಸ್ಕ್ವೇರ್, ಇದು ಎಮ್ ಸ್ಕ್ವೇರ್ ಅಂದರೆ 5 ಎಮ್ ಸ್ಕ್ವೇರ್, ಎರಡು ಸಂಕಲನ ಆಗುತ್ತೆ. ನೆಕ್ಸ್ಟ್ ಮೈನಸ್ 3 ಎಮ್ ಎನ್ ಮೈನಸ್ 5 ಎಮ್ ಎನ್ ಅಂದರೆ ಮೈನಸ್ 8 ಎಮ್ ಎನ್ ಆಗುತ್ತೆ, ಎರಡು ಕೂಡಿಸ್ತವೆ. ನೆಕ್ಸ್ಟ್ ಲಾಸ್ಟ್ ಪ್ಲಸ್ 8. ಇದೇನಾಯಿತು? ಐದನೇ ಕ್ವಶನ್ ಆನ್ಸರ್. ಇವಾಗ ಆರನೇ ಕ್ವಶನ್ ಏನಿದೆ? 5 ಎಕ್ಸ್ ಮೈನಸ್ 10 ನಿಂದ ಬ್ರ್ಯಾಕೆಟ್ನಲ್ಲಿ ಏನಿದೆ? ಮೈನಸ್ ಎಕ್ಸ್ ಸ್ಕ್ವಯರ್ ಪ್ಲಸ್ 10 ಎಕ್ಸ್ ಮೈನಸ್ 5. ಇವಾಗ 5 ಎಕ್ಸ್ ಮೈನಸ್ 10 ಅದೇ ರೀತಿ minus into minus plus x square, next minus into plus minus 10 x, minus into minus plus 5. ಇವಾಗ 5 ಎಕ್ಸ್ ಇದೆ, ಇಲ್ಲಿ ಮೈನಸ್ 10 ಎಕ್ಸ್ ಇದೆ, ಇವೆರಡು ಕಳೀತವೆ. ಅದಕ್ಕೆ ಫಸ್ಟ್ ನಾನು ಏನು ಮಾಡ್ತೀನಿ, ಇದು ಎಕ್ಸ್ ಸ್ಕ್ವೇರ್ ಇದ್ದು ಬರ್ಕೋತೀನಿ. ನೆಕ್ಸ್ಟ್ ಇದರಲ್ಲಿ ಇದು ಕಳೆದ್ರೆ ಮೈನಸ್ 5 ಎಕ್ಸ್, ನೆಕ್ಸ್ಟ್ ಮೈನಸ್ 10ರಲ್ಲಿ ಪ್ಲಸ್ 5 ಮಾಡಿದ್ರೆ ಅಂದರೆ ಇವೆರಡು ಕೂಡ ಕಳೀತವೆ. 10ರಲ್ಲಿ 5 ಕಳೆದ್ರೆ ಮೈನಸ್ 5. ಇವಾಗ ಏಳನೇ ಕ್ವಶನು, 3 ಎ ಬಿ ಮೈನಸ್ 2 ಎ ಸ್ಕ್ವೇರ್ minus 2 B square. 3 A B minus 2 A square minus 2 B ಸ್ಕ್ವೇರ್ನಿಂದ ಅಂದರೆ ಮೈನಸ್ ಬರ್ದು 5 ಎ ಸ್ಕ್ವೇರ್, 5 ಎ ಸ್ಕ್ವೇರ್ ಮೈನಸ್ 7 A B next plus 5 B square. ಇವಾಗ 3 ಎ ಬಿ ಅದೇ ರೀತಿ ಬರ್ರಿ, ಮೈನಸ್ 2 ಎ ಸ್ಕ್ವೇರ್ ಮೈನಸ್ 2 b square, minus into plus minus 5 a square, minus into minus plus 7 a b, next minus into plus minus 5 b square. ಇವಾಗ ಎ ಬಿ ಎಲ್ಲೆಲ್ಲಿ ನೋಡಿ, ಇಲ್ಲೊಂದಿದೆ, ಇಲ್ಲೊಂದಿದೆ, ಇವೆರಡು ಏನಾಗುತ್ತೆ? ಸಂಕಲನ. ಅಂದರೆ 3 10 7 10 a b. Next a square ಎಲ್ಲಿವೆ? ಇಲ್ಲೊಂದಿದೆ, ಇಲ್ಲೊಂದಿದೆ, ಅಂದರೆ ಮೈನಸ್ 2 ಮೈನಸ್ 5 ಅಂದರೆ ಮೈನಸ್ 7 ಎ ಸ್ಕ್ವೇರ್. ನೆಕ್ಸ್ಟ್ ಇಲ್ಲಿ ಬಿ ಸ್ಕ್ವೇರ್, ಇಲ್ಲಿ ಬಿ ಸ್ಕ್ವೇರ್, ಇವೆರಡು ಮೈನಸ್ ಇವೆ, ಮೈನಸ್ 2 ಮೈನಸ್ 5 ಮೈನಸ್ 7 ಬಿ ಸ್ಕ್ವೇರ್. ಇದೇನಾಯಿತು? ಏಳನೇದು. ಇವಾಗ ಲಾಸ್ಟ್ ಎಂಟನೇದು, 5 ಪಿ ಸ್ಕ್ವೇರ್ ಪ್ಲಸ್ 3 Q square minus P Q ನಿಂದ ಮೈನಸ್ ಮೈನಸ್ ಬರ್ದು 4 ಪಿ ಕ್ಯೂ ಮೈನಸ್ 5 ಕ್ಯೂ ಸ್ಕ್ವಯರ್ ಮೈನಸ್ 3 P square minus 3 P square bracket close. ಇವಾಗ 5 ಪಿ ಸ್ಕ್ವಯರ್ ಪ್ಲಸ್ 3 Q square minus P Q minus into plus minus 4 P Q minus into minus plus 5 Q square minus into minus plus 5 P square. ಇವಾಗ ಪಿ ಸ್ಕ್ವೇರ್ ಪಿ ಸ್ಕ್ವೇರ್ ಎಲ್ಲಿದೆ ನೋಡಿ, ಇಲ್ಲಿ ಇಲ್ಲಿದೆ, ಅಂದರೆ 5 3 8 P square. Next Q square ಎಲ್ಲಿದೆ? ಇಲ್ಲಿ ಇಲ್ಲಿ ಇವೆರಡು ಕೂಡಿಸಿದ್ರೆ 8 ಕ್ಯೂ ಸ್ಕ್ವೇರ್. ನೆಕ್ಸ್ಟ್ ಇವಾಗ ಇವೆರಡು ಕೂಡಿಸ್ಬೇಕು, ಮೈನಸ್ ಪಿ ಕ್ಯೂ ಮೈನಸ್ 4 ಪಿ ಕ್ಯೂ ಅಂದರೆ ಮೈನಸ್ 5 ಪಿ ಕ್ಯೂ. ಇದೇನಾಯಿತು? ಎಂಟನೇದು. ಇವಾಗ ನೆಕ್ಸ್ಟ್ ಏನು ಮಾಡಬೇಕು? ನಾಲ್ಕನೇ ಕ್ವಶನ್ಗೆ ಹೋಗೋಣ. ನಾಲ್ಕನೇ ಕ್ವಶನ್ ಏನಿದೆ ನೋಡಿ. ನಾಲ್ಕನೇಲಿ ಎ ಕ್ವಶನ್ ಏನಿದೆ ಅಂದರೆ ನಮಗೆ ಆನ್ಸರ್ ಎಷ್ಟು ಬೇಕಂತೆ? 2 ಎಕ್ಸ್ ಸ್ಕ್ವೇರ್ ಪ್ಲಸ್ 3 ಎಕ್ಸ್ ವೈ ಅನ್ನು ಪಡೆಯಲು, ಅಂದರೆ ಇದು ಆನ್ಸರ್ ಬರಲು ನಾವು ಎಕ್ಸ್ ಸ್ಕ್ವೇರ್ ಪ್ಲಸ್ ಆರು ಸಾರಿ ಎಕ್ಸ್ ವೈ ಪ್ಲಸ್ ವೈ ಸ್ಕ್ವೇರನ್ನು ಏನನ್ನು ಕೂಡಬೇಕು? ಫಸ್ಟು ಎ ಕ್ವಶನ್ ಇಲ್ಲಿನ ಕೆಳಗಡೆ ಬರಿತೀನಿ ನೋಡಿ. ನಮಗೆ ಆನ್ಸರ್ ಎಷ್ಟು ಬೇಕು? 2 ಎಕ್ಸ್ ಸ್ಕ್ವೇರ್ ಪ್ಲಸ್ 3 ಎಕ್ಸ್ ವೈದು ಆನ್ಸರ್ ಬೇಕು. ಇವಾಗ ನಾವು ಏನು ಮಾಡಬೇಕಂತೆ? ಎಕ್ಸ್ ಸ್ಕ್ವೇರ್ ಪ್ಲಸ್ X Y plus Y square, ಇದಕ್ಕೆ ಏನನ್ನು ಕೂಡಿಸಿದ್ರೆ 2 ಎಕ್ಸ್ ಸ್ಕ್ವೇರ್. ಇಲ್ಲಿ ಎಕ್ಸ್ ಸ್ಕ್ವೇರ್ ಇದೆ, ಇದಕ್ಕೆ ಪ್ಲಸ್ ಎಕ್ಸ್ ಸ್ಕ್ವೇರ್ ಮಾಡ್ತೀನಿ. ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ 2 X square. Next plus ಇಲ್ಲಿ ಎಕ್ಸ್ ವೈ ಇದೆ ಅಂದರೆ 2 X Y, 2 X Y next X Y ಅಂದರೆ 3 ಎಕ್ಸ್ ವೈ. ನೆಕ್ಸ್ಟ್ ಇಲ್ಲಿ ವೈ ಸ್ಕ್ವೇರ್ ಇದೆ ಅಂದರೆ ಇಲ್ಲಿ ಮೈನಸ್ ವೈ ಸ್ಕ್ವೇರ್, ಅಂದರೆ ಇಷ್ಟು ಕೂಡಿಸ್ಬೇಕು ನಾವು. ಇಷ್ಟು ಕೂಡಿಸಿದ್ರೆ ಈ ಆನ್ಸರ್ ಬರುತ್ತೆ. ನೆಕ್ಸ್ಟ್ ಬಿ ಕ್ವಶನು ಏನಿದೆ? ಆನ್ಸರ್ ಎಷ್ಟು ಬರಬೇಕಂತೆ? ಮೈನಸ್ 3 ಎ ಪ್ಲಸ್ 7 ಬಿ ಪ್ಲಸ್ 16. ಇದನ್ನು ನಾವು ಪಡೆಯಲು ಏನು ಮಾಡಬೇಕಂತೆ? 2 ಎ ಪ್ಲಸ್ 8 ಬಿ ಪ್ಲಸ್ 10ನ್ನು ಡ್ಯಾಶ್ರಿಂದ ಕಳೆಯಬೇಕು. ಎದರಿಂದ ಕಳಿಬೇಕು ನೋಡೋಣ. ಇವಾಗ ಕಳಿಬೇಕಂತೆ ಅಂದರೆ ಮೈನಸ್ 3 ಎ ಬರಬೇಕು. ಮೈನಸ್ 3 ಎ ಬರಬೇಕಾದ್ರೆ ಇಲ್ಲಿ ಮೈನಸ್ 5 ಎ ಬಿ ಬರಿಬೇಕು. ಮೈನಸ್ ಸಾರಿ ಇದು ಪ್ಲಸ್, ಇಲ್ಲಿ ಮೈನಸ್ ಕಳಿಬೇಕಂದ್ರೆ 5 ಎ ಬಿ, 5 ಎ ಅಲ್ಲಿ ಇದು ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ. ಮೈನಸ್ 5 ಎದಲ್ಲಿ 2 ಎ ಕಳೆದ್ರೆ ಮೈನಸ್ 3 ಎ. ನೆಕ್ಸ್ಟ್ ಇಲ್ಲೇನು ಮಾಡಬೇಕು? ಮೈನಸ್ ಬಿ, ಸಾರಿ ಮೈನಸ್ ಇಲ್ಲ, ಪ್ಲಸ್ ಬಿ ಮಾಡಬೇಕು. ಪ್ಲಸ್ ಬಿ ಅಂದರೆ ಪ್ಲಸ್ ಇಂಟು ಮೈನಸ್ ಮೈನಸ್ ಅಂದರೆ 8ರಲ್ಲಿ 1 ಕಳೆದ್ರೆ 7 ಬಿ. ನೆಕ್ಸ್ಟ್ ಇದು 10 ಇದೆ ಅಂದರೆ ಇಲ್ಲಿ ಮೈನಸ್ 6 ಮಾಡಬೇಕು. ಯಾಕಂದರೆ ಇದು ಮೈನಸ್ ಇಂಟು ಮೈನಸ್ ಪ್ಲಸ್ 6 ಆಗುತ್ತೆ. 10 6 16 ಅಂದರೆ ಎದರಿಂದ ಕಳಿಬೇಕು? 5 ಎ ಪ್ಲಸ್ ಬಿ ಮೈನಸ್ 6ರಿಂದ ಕಳಿಬೇಕು. ಇದೇನಾಯಿತು? ನಾಲ್ಕನೇ ಕ್ವಶನು. ಇವಾಗ ಐದನೇ ಕ್ವಶನ್ ಏನಿದೆ? Minus X square minus Y square plus 6 X Y plus 20 ಪಡೆಯಲು 3 ಎಕ್ಸ್ ಸ್ಕ್ವೇರ್ ಮೈನಸ್ 3 ಎಕ್ಸ್ ಸ್ಕ್ವೇರ್ ಮೈನಸ್ 4 Y square next plus 5 X Y plus 20ರಿಂದ ಏನನ್ನು ತೆಗಿಬೇಕಂದ್ರೆ ಏನು ಮೈನಸ್ ಮಾಡಬೇಕು? ಏನಂದರೆ ಆನ್ಸರ್ ಎಷ್ಟು ಬರಬೇಕಂತ ನಮಗೆ? Minus X square minus Y square plus 6 X Y plus 20 ಬರಬೇಕು. ಇವಾಗ ಇಲ್ಲಿ ಏನು ಮಾಡಬೇಕಂದ್ರೆ ಇಲ್ಲಿ ಎದರಿಂದ ಕಳೀಬೇಕು ಅಂತ ಕೇಳಿದ್ದಾರಲ್ಲ, ಅದರಿಂದ ಮೈನಸ್ 4 ಸ್ಕ್ವೇರ್ ಅಂದರೆ ಮೈನಸ್ 4 ಸ್ಕ್ವೇರಲ್ಲಿ 3 4 ಎಕ್ಸ್ ಸ್ಕ್ವೇರ್ನಲ್ಲಿ 3 ಎಕ್ಸ್ ಸ್ಕ್ವೇರ್ ಹೊಡೆದ್ರೆ ಎಕ್ಸ್ ಸ್ಕ್ವೇರ್. ನೆಕ್ಸ್ಟ್ ಇಲ್ಲಿ ಏನು ಮಾಡ್ತಾರೆ? ಮೈನಸ್ 5 ವೈ ಸ್ಕ್ವೇರ್ ಅಂದರೆ ಮೈನಸ್ ಇಂಟು ಮೈನಸ್ ಪ್ಲಸ್ಸು, 5ರಲ್ಲಿ 4 ಕಳೆದ್ರೆ ವೈ ಬಂತು, ವೈ ಸ್ಕ್ವೇರ್ ಅಂದರೆ ಮೈನಸ್ ವೈ ಸ್ಕ್ವೇರ್. ನೆಕ್ಸ್ಟ್ ಇಲ್ಲಿ ಏನು ಮಾಡಬೇಕಂದ್ರೆ ಮೈನಸ್ ಎಕ್ಸ್ ಸ್ಕ್ವೇರ್, ಯಾಕಂದರೆ minus into minus plus, plus x y 5 x y 6 x y ಆಗುತ್ತೆ. ಇಷ್ಟರಿಂದ ಏನು ಮಾಡಬೇಕು ನಾವು? ಕಳಿಬೇಕು. ನೆಕ್ಸ್ಟ್ ಆರನೇ ಕ್ವಶನು. ಆರನೇ ಕ್ವಶನ್ ಏನಿದೆ? ಇವು ಎರಡರ 3 x y minus y plus 11 ಮತ್ತು ಮೈನಸ್ ವೈ ಮೈನಸ್ 11ರ ಮೊತ್ತದಿಂದ 3 ಎಕ್ಸ್ ಮೈನಸ್ ವೈ ಮೈನಸ್ 11ನ್ನು ಕೇಳಿವ್ರಿ. ಇವಾಗ ಇವೆರಡು ಮೊತ್ತ ಮಾಡಬೇಕು. ಫಸ್ಟ್ ನಾವು ಇವೆರಡು ಮೊತ್ತ ಮಾಡಬೇಕು. ಯಾವೆರಡು? ಇವೆರಡು ಮೊತ್ತ ಮಾಡಬೇಕು. 3 ಎಕ್ಸ್ ಮೈನಸ್ ವೈ ಪ್ಲಸ್ 11 plus into minus minus y minus plus into minus minus y ಅಂದರೆ ಎಷ್ಟು ಬರ್ತವೆ? 3 x next minus y minus y minus 2 y, ಇವೆರಡು ಕ್ಯಾನ್ಸಲ್ ಆಗುತ್ತೆ, ಪ್ಲಸ್ 11 ಮೈನಸ್. ಇದರಿಂದ ಏನು ಮಾಡಬೇಕು ನಾವು? ಇದರ ಮೊತ್ತದಿಂದ ಏನು ಮಾಡಬೇಕು? ಇದನ್ನು ಕಳಿಬೇಕು. ಯಾವುದು? 3 ಎಕ್ಸ್ ಮೈನಸ್ ವೈ ಮೈನಸ್ 11ನ್ನು ಕಳಿಬೇಕು. 3 ಎಕ್ಸ್ ಅದೇ ರೀತಿ ಮೈನಸ್ 2 ವೈ ಅದೇ ರೀತಿ ಮೈನಸ್ 3 ಎಕ್ಸ್ ಆಗುತ್ತೆ. Next minus into minus plus y minus into minus plus 11. ಇವಾಗ ಇಲ್ಲಿ ನೋಡಿ, 3 ಎಕ್ಸ್ 3 ಎಕ್ಸ್ ಎರಡು ಕ್ಯಾನ್ಸಲ್ ಆಗುತ್ತೆ. ಮೈನಸ್ 2 ವೈ ಪ್ಲಸ್ ವೈ ಅಂದರೆ ಮೈನಸ್ ವೈ ಪ್ಲಸ್ 11 ಆನ್ಸರ್ ಬರುತ್ತೆ. ಮೈನಸ್ ವೈ ಪ್ಲಸ್ 11 ಆನ್ಸರ್ ಬರುತ್ತೆ. ಇದು ಎ ಕ್ವಶನು. ಇವಾಗ ಬಿ ಕ್ವಶನ್ ಏನಿದೆ ನೋಡಿ, 4 ಪ್ಲಸ್ 3 ಎಕ್ಸ್ ಮತ್ತು 5 ಮೈನಸ್ 4 ಎಕ್ಸ್ ಪ್ಲಸ್ 2 ಎಕ್ಸ್ ಸ್ಕ್ವೇರ್ಗಳ ಮೊತ್ತದಿಂದ ಫಸ್ಟ್ ಇವೆರಡು ಕೂಡಿಸ್ಬೇಕು. ಬಿ ಕ್ವಶನು 4 ಪ್ಲಸ್ 3 ಎಕ್ಸ್ ಪ್ಲಸ್ 5 ಮೈನಸ್ 4 ಎಕ್ಸ್ ಮೈನಸ್ 2 ಎಕ್ಸ್ ಸ್ಕ್ವೇರ್ ಇವೆರಡನ್ನು ಕೂಡಿಸ್ಬೇಕು. 4 ಅದೇ ರೀತಿ ಪ್ಲಸ್ 3 ಎಕ್ಸ್ ಅದೇ ರೀತಿ ಪ್ಲಸ್ 5 ಮೈನಸ್ 4 ಎಕ್ಸ್ ಪ್ಲಸ್ 2 ಎಕ್ಸ್ ಸ್ಕ್ವೇರ್. ಇವಾಗ 4 5 9, 3 ಎಕ್ಸ್ ನೆಕ್ಸ್ಟ್ 4 ಎಕ್ಸ್ ಇವೆರಡು ಕಳೆದ್ರೆ ಮೈನಸ್ ಎಕ್ಸ್ ಆಗುತ್ತೆ. ನೆಕ್ಸ್ಟ್ ಪ್ಲಸ್ 2 ಎಕ್ಸ್ ಸ್ಕ್ವೇರ್. ಇದನ್ನು ಇವುಗಳ ಮೊತ್ತದಿಂದ ಏನು ಮಾಡಬೇಕು ನಾವು? ಇವೆರಡರ ಮೊತ್ತವನ್ನು ಕಳೀರಿ. ನೆಕ್ಸ್ಟ್ ಮತ್ತೆ ಇವೆರಡರ ಮೊತ್ತ ಕಂಡುಹಿಡಬೇಕು ನಾವು. 3 ಎಕ್ಸ್ ಸ್ಕ್ವಯರ್ ಮೈನಸ್ 5 plus minus x square plus 2 x minus 5 ಇವೆರಡರ ಮೊತ್ತ ಕೂಡ ಕಂಡುಹಿಡಬೇಕು. 3 ಎಕ್ಸ್ ಸ್ಕ್ವಯರ್ ಮೈನಸ್ 5 x plus into minus minus x square plus into plus plus 2 x plus into minus minus. ಇವಾಗ ಇವೆರಡರ ಮೊತ್ತ ಏನು ಬರುತ್ತೆ? 3ರಲ್ಲಿ 1 ಕಳೆದ್ರೆ 2 ಎಕ್ಸ್ ಸ್ಕ್ವಯರ್. ನೆಕ್ಸ್ಟ್ 5ರಲ್ಲಿ 2 ಕಳೆದ್ರೆ ಮೈನಸ್ 3 ಎಕ್ಸ್, ನೆಕ್ಸ್ಟ್ ಮೈನಸ್ 5. ಇವಾಗ ಇವೆರಡು ಮೊತ್ತ ಇದರಲ್ಲಿ ಇದು ಕಳಿಬೇಕು ನಾವು. ಇವಾಗ 2 ಎಕ್ಸ್ ಸ್ಕ್ವೇರ್ಲಿ 2 ಎಕ್ಸ್ ಸ್ಕ್ವೇರ್ ಕಳೆದ್ರೆ 0 ಬರುತ್ತೆ. ನೆಕ್ಸ್ಟ್ ಇಲ್ಲಿ 3 ಎಕ್ಸ್ರಲ್ಲಿ ಇದು ಕಳೆದ್ರೆ ಇಲ್ಲಿ ಮಾಡಿ ತೋರಿಸ್ತೀನಿ ನೋಡಿ ಸೈಡಿಗೆ. ಇಲ್ಲಿ 2 ಫಸ್ಟು ನಾವು ಇದು ಬರ್ಕೋಬೇಕು, 9 ಮೈನಸ್ ಎಕ್ಸ್ ಪ್ಲಸ್ 2 ಎಕ್ಸ್ ಸ್ಕ್ವೇರ್ ಮೈನಸ್ ಇವುದರ ಮೊತ್ತದಿಂದ ಇದನ್ನು ಕಳಿಬೇಕು. 2 ಎಕ್ಸ್ ಸ್ಕ್ವೇರ್ ಮೈನಸ್ 3 ಎಕ್ಸ್ ಮೈನಸ್ 5, 9 ಮೈನಸ್ ಎಕ್ಸ್ ಪ್ಲಸ್ 2 x square minus x square minus into minus plus 6 x minus into minus plus 5. ಇವಾಗ ಇದು ನೋಡಿ, plus x square minus x square ಅಂದರೆ ಪ್ಲಸ್ 2 ಎಕ್ಸ್ ಸ್ಕ್ವೇರ್ ಮೈನಸ್ 2 ಎಕ್ಸ್ ಸ್ಕ್ವೇರ್ cancel ಅದು. ನೆಕ್ಸ್ಟ್ 9 5 ಎಷ್ಟಾಗುತ್ತೆ? 14. ನೆಕ್ಸ್ಟ್ 6ರಲ್ಲಿ 1 ಕಳೆದ್ರೆ ಮೈನಸ್ 5 ಎಕ್ಸ್ ಅಂದರೆ 14 ಮೈನಸ್ 5 ಎಕ್ಸ್ ಆನ್ಸರ್ ಬಂತು. ಇಷ್ಟೇನಾಯಿತು, ಆರನೇ ಕ್ವಶನ್ ಆನ್ಸರ್ ಆಗಿದೆ. ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ನಾವು ಮುಂದಿನ ಅಭ್ಯಾಸ ನೋಡೋಣ. ಈ ವಿಡಿಯೋ ಇಷ್ಟಾದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಧನ್ಯವಾದಗಳು.